ಅರಸಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಸಿಡಿದೆದ್ದ ವಸತಿ ರಹಿತ ಗ್ರಾಮಸ್ಥರು. TUMAKURU ಜಿಲ್ಲೆಯ KORATAGERE ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅರಸಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗ್ರಾಮ ಸಭೆ ಏರ್ಪಡಿಸಿದ್ದರು. ಕಳೆದ ವರ್ಷಗಳ ಹಿಂದೆ ಬೈರೇನಹಳ್ಳಿ ಮೂಲಕ ಗೌರಿಬಿದನೂರು ನಗರಕ್ಕೆ ಹಾದು ಹೋಗುವ ರಸ್ತೆಯ ಅಗಲೀಕರಣಕ್ಕಾಗಿ ಅರಸಾಪುರ ಗ್ರಾಮದ ರಸ್ತೆ ಬದಿಯಲ್ಲಿದ್ದ ಸುಮಾರು ಮೂವತ್ತರಿಂದ ನಲವತ್ತು ಮನೆಗಳನ್ನು ಒಡೆದು ರಸ್ತೆ ಅಭಿವೃದ್ಧಿ ಮಾಡಿದ್ದರು. ಮನೆಯನ್ನು ಕಳೆದುಕೊಂಡು ಕುಟುಂಬದವರು ಬೀದಿಗೆ ಬಿದ್ದಂತಹ ಘಟನೆ ನಡೆದಿತ್ತು. ಕೂಡಲೇ ವಿಷಯ ತಿಳಿದ ಶಾಸಕರು ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಥಳಕ್ಕೆ ಭೇಟಿ ನೀಡಿ ಮನೆ ಕಳೆದುಕೊಂಡ ಗ್ರಾಮಸ್ಥರಿಗೆ ನಿವೇಶನ ಜಾಗ ಗುರುತಿಸಿ ಸೈಟ್ಗಳನ್ನು ಮನೆ ಕಳೆದುಕೊಂಡವರಿಗೆ ನೀಡಬೇಕೆಂದು ಅರಸಾಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದರು. ಅದರಂತೆ ಸ್ಥಳ ಪರಿಶೀಲನೆ ನಡೆಸಿ ಅರಸಾಪುರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಸ್ಥಳ ಗುರುತಿಸಿ ಸುಮಾರು ಎಂಬತ್ತು ನಿವೇಶನ ರಹಿತ ಗ್ರಾಮಸ್ಥರಿಗೆ ಎಂದು ಗ್ರಾಮ ಸಭೆ ನಡೆಸಿ ಪಟ್ಟಿ ಮಾಡಿ ಪಟ್ಟಿಯಲ್ಲಿದ್ದ ಹೆಸರುಗಳನ್ನು ಬಹಿರಂಗಪಡಿಸಲು ಮುಂದಾದಾಗ ಪಟ್ಟಿಯಲ್ಲಿ ಮನೆ ಕಳೆದುಕೊಂಡವರ ಹೆಸರುಗಳನ್ನು ಪಂಚಾಯಿತಿ ಅಧಿಕಾರಿಗಳು ಕೈಬಿಟ್ಟಿದ್ದಾರೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು.
ಹೈವೇಗೆ ಮನೆಗಳು ಹೊರಟೋಗ್ಬಿಟ್ಟು, ಏ ತಡಿಯಪ್ಪ ಈಗ ಹೈವೇಗೆ ಮನೆಗಳು ಹೊರಟೋಗ್ಬಿಟ್ಟು ಆಗ ಏನ್ ಮಾಡಿದ್ವಿ ನಾವು? ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಸಾಹೇಬ್ರಿಗೆ ನಿಮಿಷ ತಡಿಯಪ್ಪ, ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಏನ ಸಾಹೇಬ್ರಿಗೆ ಡಿಮ್ಯಾಂಡ್ ಮಾಡಿದ್ವಿ. ಡಿಮ್ಯಾಂಡ್ ಮಾಡಿದಾಗ ಏನಾಯ್ತು, ಸಾಹೇಬ್ರೇ ಖುದ್ದು ಬಂದ್ರು ಪಾಪ. ಸಾಹೇಬ್ರೇ ಬಂದು ಮೂವತ್ತ್ ಮೂರು ಮನೆ ಪರಿಶೀಲನೆ ಮಾಡಿದ್ರು. ಎಲ್ಲಿ ಹೈವೇ ರೋಡ್ ನಲ್ಲಿ ಮನೆಗಳೆಲ್ಲ ಹೊರಟೋಗ್ಬಿಟ್ಟಿದ್ವಲ್ಲ, ಅದಕ್ಕೆ ಅವರೇ ಬಂದು ಪರಿಶೀಲನೆ ಮಾಡಿ ಮೂವತ್ತ್ ಮೂರು ಮನೆಗೆ ಅವರು ಪಾಪ ಇವ್ರಿಗೆ ವಸತಿನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾಲ್ಕು ಎಕರೆ ಗ್ರಾಂಟ್ ಮಾಡಿಸಿ ಅವರೇ ಕೊಟ್ರು. ಈಗ ಅದನ್ನ ಅಲ್ಲಿ ಈಗ ಸ ಮನೆಗಳು ಹೋಗಿರೋರು ಪಾಪ ಬೀದಿನಾಗವ್ರೆ, ಅಂಥವ್ರಿಗೂ ಕೊಡೋದ್ ಬಿಟ್ಟು ಇವರು ಬೇರೆ ಯಾರ್ಯಾರಿಗೂ ಅಲಾಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಆ ಉದ್ದೇಶ ಉದ್ಭವ ಆಗಿದ್ದೇನೆ ಹೈವೇನಲ್ಲಿ ಹೋಗಿರ್ತಕ್ಕಂಥ ಮೊದಲೇ.
ಮೊದಲನೇ ಆದ್ಯತೆ ಅವ್ರಿಗೆ ಕೊಡಬೇಕು ಅಂತ ಹೇಳೋದು.
ಈಗ ಇನ್ನ ತಿರ್ಗಾ ಹನ್ನೆರಡುವರೆ ಹನ್ನೆರಡುವರೆ ಅಡಿ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ.
ಎರಡನೇ ಇನ್ನೊಂದು ಇನ್ನೊಂದು ಹಂತದಲ್ಲಿ.
ಎಲ್ಲಿ ಹೋಗ್ಬೇಕು ಅವ್ರು ಪಾಪ?
ಆ ಕಾಮಗಾರಿಯಲ್ಲಿ ಸುಮಾರು ರೋಡ್ ಸೈಡ್ ಇರ್ತಕ್ಕಂಥ ಮನೆಗಳೆಲ್ಲ ಡೆಮಾಲಿಷ್ ಆದವು. ಆಮೇಲೆ ನಾವು ಏನು ಪಂಚಾಯತಿಗೆ ಬಂದು ನಾವು ಕೇಳಿದಾಗ, ನೋಡಿ ಈ ತರ ನಮ್ಮ ಮನೆ ಹೋಗ್ಬಿಟ್ಟಿದೆ, ಮನೆ ಹೋಗಿದೆ, ನೀವು ನಮಗೆ ಮಾಹಿತಿಯನ್ನೇ ಕೊಟ್ಟಿಲ್ವಲ್ಲ ನಮ್ಮ ಮನೆ ಹೋಗುತ್ತೆ ಅಂತೇಳಿ. ಐವತ್ತು ವರ್ಷದಿಂದ ನಾವು ಕಂದಾಯ ಕಟ್ಕೊಂಡು ಬದುಕ್ತಾ ಇದ್ವಿ ರೋಡ್ ಸೈಡು. ಏನೋ ಪಿತ್ತರ್ಜಾಸನ ತಾತ ಕಟ್ಟಿದಂತ ಮನೆ ಕಟ್ಕೊಂಡು ವಾಸ ಮಾಡ್ಕೊಂಡಿದ್ವಿ. ಏಕಾಏಕಿ ಬಂದು ಮನೆಗಳು ಕಿತ್ತಾಕ್ಬಿಟ್ರು. ಆಮೇಲೆ ಪರಮೇಶ್ ಸಾಹೇಬ್ರವ್ರ ಗಮನಕ್ಕೂ ಈ ವಿಷಯ ತಿಳಿದಾಗ ಅವ್ರು ಬಂದು ಖುದ್ದು ನೋಡಿ ಹೋಗಿದ್ದಾರೆ. ಈಗ ಇವರು ನಾವೊಂದು ಎರಡ್ ಮೂರು ವರ್ಷದಿಂದ ಅರ್ಜಿಗಳು ಕೊಟ್ಕೊಂಡಿದ್ವಿ, ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ. ಇದೇನೋ ಈಗ ಅಲರ್ಟ್ ಮಾಡಿದ್ದಾರೆ ಜಮೀನು, ಅದೆಲ್ಲ ಗುರುತಿಸಿದ್ದಾರೆ ಸೈಟ್ಗಳನ್ನ.
ಈಗ ಏನಾಗಿದೆ, ಆರು ಏಳು ತಿಂಗಳಿಂದ ಬರೋದು, ಚೆಕ್ ಮಾಡೋದು ಮನೆಗಳ ಹತ್ರ, ಏನು ಇವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಗ್ರಾಮಕ್ಕೆ ಬಂದು. ಇವತ್ತು ಆ ಮೂವತ್ಮೂರು ಜನ ಮೂವತ್ತೈದು ಜನ ಏನಿದ್ದಾರೆ ಅವ್ರ ಒಬ್ಬರು ಕೂಡ ಹೆಸರು ಇಲ್ಲ ಇದ್ರಲ್ಲಿ, ಎಲ್ಲ ಹೊಸ ಹೆಸರುಗಳು. ಈ ಜಮೀನಿದ್ರೆ ಕೊಡಲ್ಲ ಅಂತಾರೆ, ಇವಾಗ ಜಮೀನ್ ಇರೋರಿಗೆ ಕೊಟ್ಟಿದ್ದಾರೆ ಸೈಟ್ಗಳು ಇವರು. ಇನ್ನೊಂದು, ನಮ್ಮ ಗ್ರಾಮದಲ್ಲಿ ಆರು ಜನ ಮೆಂಬರ್ಗಳಿದ್ದಾರೆ. ಅರಸಾಪುರ ಗ್ರಾಮದಲ್ಲಿ ಆರು ಜನ ಸೆಲೆಕ್ಷನ್ ಆಗಿರೋದು.
ನಮ್ಮ ಬೂತಲ್ಲೇನೆ ನಾಲ್ಕು ಜನ ಅವ್ರೆ.
ಈ ಹದ್ನಾ ಹದ್ನಾಲ್ಕು ಹಳ್ಳಿ ಪಂಚಾಯತಿಲಿ ದೊಡ್ಡೂರು ಇದು, ಆರು ಜನ ಮೆಂಬರ್ಗಳಿದ್ದಾರೆ. ಹದಿನೇಳು ಜನದಲ್ಲಿ ಆರು ಜನ. ಇವ್ರಿಗೆ ಮಾಹಿತಿ ಇಲ್ವಂತೆ. ಏನು ಈ ಸೈಟ್ ಹಂಚಿಕೆ ಇವತ್ತು ಮಾಡಿ ಲೀಸ್ಟ್ ಇವ್ರು ತೆಗ್ದಿದ್ದಾರೆ, ಹೊರಗಡೆ ತೆಗ್ದಿದ್ದಾರೆ, ಇವ್ರಿಗೆ ಮಾಹಿತಿ ಇಲ್ವಂತೆ ಸರ್, ಮೆಂಬರ್ಗಳಿಗೆ ಮಾಹಿತಿ ಇಲ್ಲ. ಜನ.
ನಂತರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾತನಾಡಿ, ನಿವೇಶನ ಸ್ಥಳ ನೀಡಲು ಇನ್ನೂರ ಇಪ್ಪತ್ತಾರು ಅರ್ಜಿಗಳು ಬಂದಿದ್ದು, ಬಂದಿದ್ದ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಗೃಹ ಸಚಿವರ ಆದೇಶದಂತೆ ಮನೆ ಕಳೆದುಕೊಂಡವರ ಹೆಸರೂ ಸಹ ಪಟ್ಟಿಯಲ್ಲಿ ಸೇರಿಸಿದ್ದೇವೆ. ಪಟ್ಟಿ ಪೂರ್ಣ ಹೆಸರುಗಳನ್ನು ತಿಳಿಯದೆ ಗ್ರಾಮಸ್ಥರ ನಡುವೆ ಗೊಂದಲ ಉಂಟಾಗಿತ್ತು. ನಂತರ ಗ್ರಾಮಸ್ಥರಲ್ಲಿದ್ದ ಗೊಂದಲವನ್ನು ತಿಳಿಗೊಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಗ್ರಾಮ ಸಭೆಯ ದಿನಾಂಕವನ್ನು ಬಹಿರಂಗ ಸಭೆಯನ್ನು ಕರೆಯಲಾಗುವುದು ಎಂದು ತಿಳಿಸಿದರು.
ದಿನ ಅರಸಾಪುರ ಗ್ರಾಮ ಪಂಚಾಯತಿನಲ್ಲಿ ನಿವೇಶನ ರಹಿತರ ಆಯ್ಕೆ ವಿಚಾರವಾಗಿ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿದ್ದು, ಈ ಒಂದು ಸಂದರ್ಭದಲ್ಲಿ ಅರ್ಜಿಗಳ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಬಂದಿದ್ದು, ನಮ್ಮಲ್ಲಿ ಎಂಬತ್ತು ನಿವೇಶನಗಳ ಒಂದು ನಿಗದಿ ಈಗ ನಮ್ಮಲ್ಲಿ ಇದ್ದು, ಈಗ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿದ್ದರಿಂದ ಓದೋ ಮಧ್ಯದಲ್ಲೇ ಗೊಂದಲಗಳು ಗಲಾಟೆ ಇಂದ ಮತ್ತೆ ಗ್ರಾಮ ಸಭೆಯನ್ನು ಇನ್ನೊಂದು ದಿನಾಂಕಕ್ಕೆ ಮುಂದೂಡಲಾಗಿದೆ. ಆ ದಿನಾಂಕದಂದು ನಮ್ಮ ಎಲ್ಲ ಅರ್ಹ ಫಲಾನುಭವಿಗಳನ್ನು ಮತ್ತೊಮ್ಮೆ ಪರಿಶೀಲಿಸಿ ರಸ್ತೆ ಬದಿಗೆ ಎನ್ ಎಚ್ ರೋಡಲ್ಲಿ ಹೋಗಿರುವಂತಹ ಮನೆಗಳು ಹಾಗೂ ಹೊಸಪಾಳ್ಯದವರು ನಮಗೆ ಜಾಸ್ತಿ ಬೇಕು ಅಂತಾರೆ, ಬೇರೆ ಹಳ್ಳಿಗಳಿಗೆ ಕೊಡಬಾರ್ದು, ಅರಸಾಪುರದವ್ರಿಗೆ ಜಾಸ್ತಿ ಮಂಜೂರು ಮಾಡಿಕೊಡಿ ಅಂತ ಎಲ್ಲ ಈ ಥರದಲ್ಲಿ ಅಹವಾಲುಗಳನ್ನು ಜನ ವ್ಯಕ್ತಪಡಿಸ್ತಾ ಇದ್ದು, ಈಗ ಕಾನೂನು ಪ್ರಕಾರವಾಗಿ ಏನೆಲ್ಲ ನಿರ್ಧಾರಗಳನ್ನು ತಗೋಬೇಕು ಅಥವಾ ಇನ್ನೊಮ್ಮೆ ಇನ್ನೊಮ್ಮೆ ಯಾವ ರೀತಿ ಪರಿಶೀಲನೆ ಮಾಡಬೇಕು, ಅಥವಾ ಇನ್ನೂ ಹೆಚ್ಚಿನದಾಗಿ ಏನಾರ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿದ್ದಾಗ ಇನ್ನೂ ಹೆಚ್ಚಿನದಾಗಿ ಜಮೀನನ್ನು ಮಂಜೂರು ಮಾಡಿಸ್ಕೋಬೇಕಾ ಅನ್ನೋದನ್ನು ಮತ್ತೊಮ್ಮೆ ಸಭೆಯಲ್ಲಿ ಚರ್ಚೆ ಮಾಡಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮತ್ತೊಮ್ಮೆ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗುತ್ತೆ ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮೇಡಮ್, ಮತ್ತೆ
ಇವತ್ತಿನ ಗ್ರಾಮ ಸಭೆ ನಮ್ಮ ಗೈಡ್ಲೈನ್ ಪ್ರಕಾರ, ಸರ್ಕಾರದ ನಿಯಮಗಳ ಪ್ರಕಾರ ಯಾರದ್ದೆಲ್ಲ ಬರ್ತಿತ್ತು ಅಷ್ಟು ಓದೋದಕ್ಕೆ ನಾವೀಗಾಗಲೇ ಪರಿಶೀಲನೆ ಮಾಡಿ ಸಿದ್ಧ ಮಾಡ್ತೀವಿ.
ಮೂರ್ ಮೂರು ವರ್ಷ ಮೂವತ್ತೈದು ಮನೆ ಹಾಕೊಡಕ್ಕೆ
ಮುಂದಿನ ಮುತುವರ್ಜಿಯನ್ನು ವಹಿಸಿ ಹೆಚ್ಚಿಗೆ ಬೇಕಾಗುತ್ತೆ ಈ ನಿವೇಶನ ರಹಿತರಿಗೆ ಅಂತ ಎರಡು ಎಕರೆ ಬದಲಾಗಿ ನಾಲ್ಕು ಎಕರೆಯನ್ನು ಮಂಜೂರು ಮಾಡಿ ಈಗಾಗಲೇ ಮಂಜೂರು ಮಾಡಿಸಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಖುಷಿ ಪಡಬೇಕು. ಆದರೆ ಈಗ ನಮ್ಮ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ದರಿಂದ ಸಮಾಧಾನವಾಗಿ ಯಾರು ನಿವೇಶನ ರಹಿತರಿದ್ದಾರೆ, ಅರ್ಹರಿದ್ದಾರೆ, ರಸ್ತೆ ಬದಿಯವರು ಇರ್ಬೋದು, ಹೊಸಪಾಳ್ಯ ಇರ್ಬೋದು, ನಮ್ಮ ವ್ಯಾಪ್ತಿಯ ಎಲ್ಲ ಹಳ್ಳಿಗಳನ್ನು ನಾವು ಗಮನಕ್ಕೆ ತಗೋಬೇಕಾಗುತ್ತೆ. ನಾವು ಅರಸಾಪುರ ಒಂದೇ ತಗೊಳಕ್ಕಾಗಲ್ಲ ಗೈಡ್ಲೈನ್ ಪ್ರಕಾರ. ಹಾಗಾಗಿ ಇನ್ನಷ್ಟು ಅರ್ಜಿಗಳು ಜಾಸ್ತಿ ಇರೋದ್ರಿಂದ, ಇನ್ನಷ್ಟು ಏನಾದರೂ ಅವಶ್ಯಕತೆ ಇರೋದ್ರಿಂದ ಸನ್ಮಾನ್ಯ ಗೃಹ ಸಚಿವರಲ್ಲಿ ಹಾಗೂ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಹೆಚ್ಚಿನ ಒಂದು ನಿವೇಶನವನ್ನು ಮಂಜೂರು ಮಾಡೋ ಈ ಈಗಾಗಲೇ ಈಗಾಗಲೇ ಮೊದಲ ಆದ್ಯತೆಯಲ್ಲಿ ಯಾರು ನಮ್ಮ ಕಾನೂನಿನ ಪ್ರಕಾರ ಬರ್ತಾರ ಅಷ್ಟು ಕೂಡ ಪಟ್ಟಿ ಆಗಲೇ ಮಾಡಿದ್ವಿ, ಓದೋದಕ್ಕೆ ಅವಕಾಶ ಕೊಡಲಿಲ್ಲ ಅಷ್ಟೇ.
ಗೃಹ ಗೃಹ ಸ ಗೃಹ ಅಂತ ಹೇಳಿದ್ರಂತೆ. ಅದ್ರ ನೀವು ಇದನ್ನ ಮಾಡ್ತಾ ಇರೋದ್ರಿಂದ ಗೊಂದಲ ಸೃಷ್ಟಿ ಆಗೈತೆ ಅಂತ.
ಹಾಗಾಗಿ ಮುಂದು ಮುಂದೂಡಿದೆ. ಮುಂದೂಡಿದ ದಿನಾಂಕವನ್ನು ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಯಾವ ದಿನಾಂಕದಲ್ಲಿ ಮಾಡ್ತೀವಿ ನಿಮ್ಮ ಮುಂದೆ ಪ್ರಚುರಪಡಿಸಿ ಮತ್ತೊಮ್ಮೆ ಜಿನೈನ್ ಯಾರಿದ್ದಾರೆ ಅವ್ರನ್ನ ಪರಿಶೀಲನೆ ಮಾಡಿ ಎಲ್ಲರದ್ದು ಇದೆಯೋ ಇಲ್ವಾ ಓದಿದ್ರೆ ಗೊತ್ತಾಗೋದು ನಮಗೆ.
ಈಗ ಈಗ ಹೈವೇ ಮೂವತ್ತೈದು ಜನ ಮೂವತ್ತು ಮೂವತ್ತೊಂದು.
ನೀವೆಲ್ಲ.
ಹಾ, ಅದನ್ನೇ ಸಾರ್ವಜನಿಕರ ಮುಂದೆ ಓದಿ ಅಲ್ಲಿ ಆಕ್ಷೇಪಣೆ ಬರಲಿ ಅಥವಾ ಹೇಳಿ ನಿಮ್ಮ ಸಮ್ಮುಖದಲ್ಲೇ ಆಯ್ಕೆ ಮಾಡಬೇಕು ಪಾರದರ್ಶಕವಾಗಿ ಅಂತ ಗ್ರಾಮ ಸಭೆ ಕರೆದಿದ್ದು. ಓದೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದಾಗ ಮುಂದೂಡಲಾಗಿ ಮತ್ತೊಮ್ಮೆ ಪರಿಶೀಲನೆ ಮಾಡಲಾಗಿ ಹದಿನೈದು ದಿನ ಮುಂಚೆ ನೋಟಿಸ್ ಬೋರ್ಡ್ಗೆ ಹಾಕಿ ಎಲ್ಲರ ಅಹವಾಲು ಆಕ್ಷೇಪಣೆಗಳೊಂದಿಗೆ ಮತ್ತೊಮ್ಮೆ ಸಭೆಯನ್ನು ಆಯೋಜಿಸಲಾಗುತ್ತೆ. ಮೇಲಧಿಕಾರಿಗಳ ಸೂಚನೆಯಂತೆ ನಾವು ಮುಂದುವರಿತೀವಿ.